ಬಳ್ಳಾರಿ ಜಿಲ್ಲೆ ಕಂಪ್ಲಿ ತಾಲೂಕು ಕಂಪ್ಲಿ ಪಟ್ಟಣದಿಂದ ಬಳ್ಳಾರಿ ರಸ್ತೆಯಲ್ಲಿ ದೇವಸಮುದ್ರ ಕ್ರಾಸ್ ಹತ್ತಿರ ಶ್ರೀ ಕಲ್ಯಾಣ ಚೌಕಿ ಮಠ ಟ್ರಸ್ಟ್ ಕಂಪ್ಲಿ ವತಿಯಿಂದ ಕಾಮಧೇನು ಗೋಶಾಲೆ ಭೂಮಿ ಪೂಜಾ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಅಭಿನವ ಸಿದ್ಧಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು ಹರಗಿನ ಡೋಣಿ ಇವರ ಅಮೃತಾಸ್ತದಿಂದ ಹಾಗೂ ಬ್ರಹ್ಮಾನಂದ ಸ್ವಾಮೀಜಿ ಕಿಷ್ಕಿಂದಿ ಆನೆಗುಂದಿ, ಬಸವರಾಜ ಶಾಸ್ತ್ರಿ ಜ್ಯೋತಿಷ್ಯ ಪಂಡಿತರು, ಚೆನ್ನಮಲ್ಲಯ್ಯ ಶಾಸ್ತ್ರಿ, ಜಗದೀಶ್ವರ ಶಾಸ್ತ್ರಿ ಕಾಮಧೇನು ಗೋಶಾಲಾ ಭೂಮಿ ಪೂಜೆ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ರು. ಕಾರ್ಯಕ್ರಮಕ್ಕೆ ದೇವಸಮುದ್ರ, ಕಂಪ್ಲಿ, ಮೆಟ್ರಿ, ಗಂಗಾವತಿ ಇನ್ನೂ ಹಲವಾರು ಊರುಗಳಿಂದ ರಾಜಕೀಯ ಮುಖಂಡರು, ಪುರಸಭಾ ಸದಸ್ಯರು, ವರ್ತಕ ಸಂಘದವರು, ಬಳ್ಳಾರಿ ಬಸಪ್ಪ ಇವರ ಕಡೆಯಿಂದ ನಿರಂಜನ್ ಗುಪ್ತಾ ಮುಂತಾದ ಗಂಡಾತೀತ ಗಣ್ಯರು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ರು. ಕಾರ್ಯಕ್ರಮ ಕಲ್ಯಾಣ ಚೌಕಿ ಮಠದ ಬಸವರಾಜ್ ಶಾಸ್ತ್ರಿಗಳು ಈ ವಿಷಯಕ್ಕೆ ಸಂಬಂಧಿಸಿದಂತೆ ನಮ್ಮ NKS TV4 ಮುಖಾಂತರ ಗೋಶಾಲೆ, ವೃದ್ಧಾಶ್ರಮ, ಆಯುರ್ವೇದವನ, ಔಷಧಿ ಸಸ್ಯಗಳ ಸಂರಕ್ಷಣೆ, ಗುರುಕುಲ ಶಿಕ್ಷಣ ಕೇಂದ್ರ, ಧ್ಯಾನ ಮತ್ತು ಯೋಗ ಕೇಂದ್ರ, ಪ್ರಾಣಿ ಪಕ್ಷಿಗಳ ಸಾಕಾಣಿಕೆ ಮತ್ತು ಪೋಷಣೆ, ಆಯುರ್ವೇದ ಚಿಕಿತ್ಸೆ ಇವುಗಳನ್ನು ಮುಂದಿನ ದಿನಗಳಲ್ಲಿ 6 ಎಕರೆ ವಿಸ್ತೀರ್ಣದ ಜಾಗದಲ್ಲಿ ಪ್ರಾರಂಭಿಸುವ ಉದ್ದೇಶವಿದೆ ಅಂತ ಹೇಳಿದ್ದಾರೆ. ಸಚ್ಚಿದಾನಂದ ಹಿರೇಮಠ, NKS TV4, Kampli.
ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ಶ್ರೀ ಕಲ್ಯಾಣ ಚೌಕಿಮಠ ಕಾಮಧೇನು ಗೋಶಾಲಾ ಟ್ರಸ್ಟ್ ವತಿಯಿಂದ ನಾವು ಮುಂದಿನ ದಿನಗಳಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಕಾರ್ಯಗಳ ಬಗ್ಗೆ ನಾವು ಸಂಕ್ಷಿಪ್ತವಾಗಿ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ. ಮೊದಲನೇದಾಗಿ ಗೋಶಾಲೆ. ಗೋವೋ ವಿಶ್ವಸ್ಯ ಮಾತರಹ ಅಂತ ಹೇಳ್ತಾರೆ. ಗೋವುಗಳು ವಿಶ್ವಕ್ಕೆ ತಾಯಿ ಇದ್ದಂಗೆ. ಯಾಕಂತಂದರೆ ಮಗು ತಾಯಿಯ ಎದೆ ಹಾಲು ಆದ ನಂತರ ನಮಗೆ ಜೀವನ ಪೂರ್ತಿ ಸಿಗ್ತಕ್ಕಂಥದ್ದೇ ಆಕಳ ಹಾಲು ಅಂತ. ಗೋವುಗಳು ಅವನತಿಗೆ ಬರ್ತಾ ಇರತಕ್ಕಂಥ ಕಾರಣ ನಾವು ಕಸಾಯಖಾನೆಗೆ ಹೋಗ್ತಕ್ಕಂಥ ಗೋವುಗಳನ್ನ ಹಾಗೆ ಹುಲ್ಲು ಹಾಗೂ ಆ್ಯಕ್ಸಿಡೆಂಟ್ ಆಗಿರ್ತಕ್ಕಂಥ ಗೋವುಗಳನ್ನ ಸಂರಕ್ಷಣೆ ಮಾಡೋದಕ್ಕೋಸ್ಕರ ನಮ್ಮ ಟ್ರಸ್ಟ್ ವತಿಯಿಂದ ಗೋಶಾಲೆಯನ್ನು ಪ್ರಾರಂಭಿಸುವ ಒಂದು ಉದ್ದೇಶವನ್ನು ಹೊಂದಿದ್ದೀವಿ. ಅದೇ ರೀತಿಯಾಗಿ ಸಾವಯವ ಕೃಷಿ, ಗೋವಿನಿಂದ ಬಂದಿರತಕ್ಕಂಥ ಗಂಜಲ, ಸಗಣಿ, ಹುಲ್ಲು ಹಾಗೆ ತ್ಯಾಜ್ಯಗಳಿಂದ ನಾವು ಸಾವಯವ ಕೃಷಿಗೆ ಯೋಗ್ಯವಾಗಿರ್ತಕ್ಕಂಥ ಸಾವಯವ ಗೊಬ್ಬರವನ್ನು ತಯಾರಿಸಿ ರೈತರಿಗೆ ಸಾವಯವ ಕೃಷಿ ಬಗ್ಗೆ ಜಾಗೃತಿ ಮೂಡಿಸ್ತಕ್ಕಂಥ ಒಂದು ಕೆಲಸವನ್ನು ನಮ್ಮ ಒಂದು ಸಂಸ್ಥೆಯಿಂದ ಹಮ್ಮಿಕೊಳ್ಳಬೇಕಂತ ತಿಳ್ಕೊಂಡು ನಾವು ಉದ್ದೇಶಪಟ್ಟಿದ್ದೀವಿ. ಅದೇ ರೀತಿಯಾಗಿ ಗುರುಕುಲ ಶಿಕ್ಷಣ ಕೇಂದ್ರ, ಈಗಿನ ದಿನಮಾನಗಳಲ್ಲಿ ಶಿಕ್ಷಣದ ಜೊತೆಗೆ ಸಂಸ್ಕಾರವನ್ನು ಕೊಡ್ತಕ್ಕಂಥದ್ದು. ಅದೇ ರೀತಿಯಾಗಿ ನಮ್ಮ ಆಧ್ಯಾತ್ಮ, ರಾಮಾಯಣ, ಮಹಾಭಾರತ, ವೇದಗಳು, ಉಪನಿಷತ್ತುಗಳನ್ನು ಒಳಗೊಂಡಿರ್ತಕ್ಕಂಥ ಶಿಕ್ಷಣವನ್ನು ಮಕ್ಕಳಿಗೆ ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನಮ್ಮ ಸಂಸ್ಥೆ ವತಿಯಿಂದ ನಾವು ಮಾಡಬೇಕು ಅಂತ ತಿಳ್ಕೊಂಡು ನಿರ್ಧಾರ ಮಾಡಿದ್ದೀವಿ. ಅದೇ ರೀತಿಯಾಗಿ ಆಯುರ್ವೇದ, ಪಂಚಗವ್ಯ ಚಿಕಿತ್ಸೆಯನ್ನು ಸಹಿತವಾಗಿ ನಮ್ಮ ಗೋಶಾಲಾ ವತಿಯಿಂದ, ಗೋಶಾಲಾ ಟ್ರಸ್ಟ್ ವತಿಯಿಂದ ನಾವು ಮಾಡಬೇಕು ಅಂತಂದೇಳಿ ನಿರ್ಧಾರ ಮಾಡಿದ್ದೀವಿ. ಅದೇ ರೀತಿಯಾಗಿ ಗುರುಕುಲ ಶಿಕ್ಷಣ ಕೇಂದ್ರ, ಆಯುರ್ವೇದ ವನೌಷಧಿ ಸಸ್ಯಗಳ ಒಂದು ಪೋಷಣೆಯನ್ನು ನಾವು ಮಾಡಬೇಕು ಅಂತ ತಿಳ್ಕೊಂಡಿದ್ದೀವಿ. ಹಾಗೆ ವೃದ್ಧಾಶ್ರಮ, ಅನಾಥಾಶ್ರಮ, ಅದೇ ರೀತಿಯಾಗಿ ವೇದ ಪಾಠಶಾಲೆ, ಸಂಸ್ಕೃತ ಪಾಠಶಾಲೆ, ಯೋಗ ಮತ್ತು ಧ್ಯಾನ ತರಬೇತಿ ಕೇಂದ್ರವನ್ನು ಸಹಿತವಾಗಿ ನಮ್ಮ ಗೋಶಾಲಾ ಟ್ರಸ್ಟ್ ವತಿಯಿಂದ ನಾವು ಮುಂದಿನ ದಿನಗಳಲ್ಲಿ ಹಮ್ಮಿಕೊಳ್ಬೇಕಂತ ತಿಳ್ಕೊಂಡು ನಮ್ಮ ಟ್ರಸ್ಟ್ನ ವತಿಯಿಂದ ನಾವು 10 ಎಕರೆ ಜಮೀನನ್ನು ಈಗಾಗಲೇ ಖರೀದಿ ಮಾಡಿದ್ದೀವಿ. ಆ ಒಂದು ಜಾಗದಲ್ಲಿ ಮುಂದಿನ ದಿನಮಾನಗಳಲ್ಲಿ ಪ್ರಪ್ರಥಮವಾಗಿ ಗೋವಿನಿಂದಲೇ ನಾವು ಪ್ರಾರಂಭಿಸ್ತಾ ಇದ್ದು, ಗೋಶಾಲೆ ಒಂದೆರಡು ವರ್ಷಗಳ ನಂತರ ಅಭಿವೃದ್ಧಿ ಹೊಂದಿದ ನಂತರ ಒಂದೊಂದಾಗಿ ಒಂದೊಂದಾಗಿ ನಾವು ಮುಂದಿನ ದಿನಗಳಲ್ಲಿ ನಾವು ಪ್ರಾರಂಭ ಮಾಡಬೇಕು ಅಂತ ತಿಳ್ಕೊಂಡು ಯೋಚನೆ ಮಾಡ್ತಿದ್ದೀವಿ. ಹಾಗಾಗಿ ಸಕಲ ಸದ್ಭಕ್ತರು, ಗೋ ಪ್ರೇಮಿಗಳು ಹಾಗೆ ಕೃಷಿಕರು ಈ ಒಂದು ಕಾರ್ಯಕ್ರಮಕ್ಕೆ ಕೈ ಜೋಡಿಸಿ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಸಹಕಾರ ಕೊಡಬೇಕು ಅಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೀನಿ.